ರಾಮಕುಂಡಡಿ ಹನುಮಂತಣ್ಣ ಭವಿಷ್ಯ ಹೇಳ್ತೇನೆ ಕೇಳಲೆ ಬಾಬು. ರಾಮಕುಂಡಡಿ ಹನುಮಂತಣ್ಣ ಭವಿಷ್ಯ ಹೇಳ್ತೇನೆ ಕೇಳಲೆ ಬಾಬು. ತುತ್ತು ಕೂಳಿಗೂ ಪರದಾಟೈತಿ, ಸುಳ್ಳಿನ ಮುಂದ ಸತ್ಯ ಸೋತೈತಿ, ಹೆಣ್ಣು ಮಣ್ಣಿಗಾಗಿ ಜಗಳ ನಡೆದೈತಿ. ರಾಮಕುಂಡಡಿ ಹನುಮಂತಣ್ಣ ಭವಿಷ್ಯ ಹೇಳ್ತೇನೆ ಕೇಳಲೆ ಬಾಬು. ರಾಜಕೀಯ ತುಂಬಾ ಕೆಟ್ಟು ಹೋಗೈತಿ, ಲಂಚದ ಹಾವಳಿ ಜಾಸ್ತಿ ಆಗೈತಿ, ಒಂದು ಹೆಣ್ಣಿಗಾಗಿ ಇಲ್ಲಿ ಯುದ್ಧ ನಡೆದೈತಿ.
ಏರಿ ಮೇಲೆ ಏರಿ ಮೇಲೆ ಕೆಳಗೆ ಹಾರಿ ಅಕ್ಕಿ ಬಂದು ಕುಂತೈತಲ್ಲ ಮಾವ. ಕಾದೈತೆ ಕೊಬ್ಬೈತೆ ಏರೈತೆ, ಏರಿ ಮೇಲೆ ಏರಿ ಮೇಲೆ ಕೆಳಗೆ ಹಾರಿ ಅಕ್ಕಿ ಬಂದು ಕುಂತೈತಲ್ಲ ಮಾವ. ಕಾದೈತೆ ಕೊಬ್ಬೈತೆ ಏರೈತೆ.
ಯಾರೇ ನೀನು ವಾಲ್ಮೀಕಿ ಆಶ್ರಮದಾಗ ಒಬ್ಬಾಕೆ ನಿಂತಾಕಿ.
ಹಾ ತೂಶ್ಗೋ ತೂಶ್ಗಾತ ಯೋ ಓಕೆ ನಾ ಎಬಸ್ಲ್ಯಾ?
ಎಬ್ಬಿಸ್ಬಿಡ ಹಂಗಾರ.
ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟಿ ಬಾರ ಒಂದ ಬೊಂಬ. ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟಿ ಬಾರ ಒಂದ ಬೊಂಬ. ಕೊತ್ ಕೊತ್ ಕೊತ್. ಇದ ನಮ್ಮ ಅಪ್ಪನ ಹೋಗಿ ಸುಡುಗಾರ್ದಾಗ ಹೋಗಿ ಸುಟ್ಟ ಬರ ಅಲ್ರಿ. ಏನವರೆಗೆ ಆದ್ರೆ ನಾ ಮದುವೆ ಮಾಡ್ಕೋತೀನಿ ಅಂತೇಳಿ ಚ ನನ್ನ ಮನಸ್ಸೆಲ್ಲ ಚೆನ್ನನ ಮೇಲೆ ಐತಿ. ಎದುರು ನೋಡಿದ್ರ ಹುಳು ಬಡಿಲಿ ಅವ್ರ ಅಕ್ಕನ ಮಗಳು ಸಣ್ಣಗ ಕೊಟ್ಟು ನನ್ನ ಮದುವೆ ಮಾಡ್ತೀನಿ ಅಂತ ಏಕ ಗಂಟೆ ಬಿದ್ದೈತಿ. ಆ ಸಣ್ಣನ ಮಾಡ್ಕೊಂಡಾರ ನಾ ಏನ್ ಮಾಡ್ಲಿ ಅಂತೀನಿ ನಾನು.
ಹರೇ ರಾಮ ರಾಮ ಹಸಿರು ಗಿಣಿ ರಾಮ, ಮದುವೆ ಮಾಡ್ಕೊಂಡು ಏನು ಮಾಡ್ತೀರಿ, ಡಜನ್ ಗಟ್ಲೆ ಮಕ್ಕಳು ಮಾಡ್ತೀರಿ ಅಂತ ನುಡಿ ಹಾಕತ್ತಾನ ನನ್ನ ಗಿಣಿ ರಾಮ.
ಬಾರಪ್ಪ ಕುರ್ಮಮ್ಮ ಬಾ, ನೀನೊಬ್ಬ ಕಮ್ಮಿ ಆಗಿದ್ದಿ ನೋಡು. ಕರೆಕ್ಟ್ ಭವಿಷ್ಯ ಹೇಳ್ತೆ ಹಂಗಾರ.
ನೋಡು ಮಗಳ, ನನ್ನ ಗಿಣಿರಾಮ ಬ್ಯಾರೆ ಗಿಣಿಗ್ರಾಮ ತರ ದಕ್ಷಿಣ ದುಡ್ಡಿಗೋಸ್ಕರ ಭವಿಷ್ಯ ಹೇಳಂಗಲ್ಲ. ಆದ್ರ ಅವ ಬಯಸೋದೊಂದ, ನಿನ್ನಂತ ಹೆಂಗ್ ಹುಡುಗಿಯರ ಕಡೆಯಿಂದ ಇಲ್ಲಿರೋ ಹೆಂಗ್ ಹುಡುಗರು ಪ್ರೀತಿ ಗುಂಗ್ ಹಿಡಿದು ಹುಚ್ಚದ್ ಕುಣಿಬೇಕು ಅಂತ ಒಂದು ಹಾಡು ಬಯಸ್ತಾನ.
ಓ ಮೈ ಗಾಡ್,
ಹಾಡುವೆಯ ನನ್ನ ಹರಕ ಬಂದ ಹೆಣ್ಣು ಮಗಳ?
ನಾನು ಹಾಡುವೆ ಪ್ರಿಯಾಗಿ ಭವಿಷ್ಯ ಹೇಳಿವೆ ನನ್ನ ಅರಗಿರಿ.
ಮೊದಲು ನೀನು ಹಾಡು, ನಂತರ ನನ್ನ ಗಿಣಿರಾಮ ನುಡಿಯುವ ನಿನ್ನ ಚಿನ್ನದಂತ ಭವಿಷ್ಯವನ್ನ.
ಆಯ್ತು ಹಾಗಾದ್ರೆ ಹಾಡುವೆ.
ಮನಸ್ಸಿರದೆ ಮಾಡುದಕ ಹುಡುಗಾಟದ ಪ್ರೀತಿಯಲ್ಲ, ಮನವೊಪ್ಪಿ ಕೂಡಿದರೆ ತಡೆಯುವರು ಯಾರಿಲ್ಲ.
ಏನಾರು ಕೊಟ್ಟ ಹುಡುಗಿ ಮಾಸಂಗಿ ಜಾತ್ರ್ಯಾಗ, ಸಿಕ್ಕ ಬಿದ್ದಿ ಪಕ್ಕ ಹುಡುಗನ ಕೈಯಾಗ. ಏನಾರು ಕೊಟ್ಟ ಹುಡುಗಿ ನಮ್ಮೂರ ಜಾತ್ರ್ಯಾಗ, ಸಿಕ್ಕ ಬಿದ್ದಿ ಪಕ್ಕ ಹುಡುಗನ ಕೈಯಾಗ. ಹೋಗಬ್ಯಾಡ ಬರ್ತೇನೆ ತಡಿಯ ನಾನೀಗ, ಹೋಗಬ್ಯಾಡ ಬರ್ತೇನೆ ತಡಿಯ ನಾನೀಗ. ನೀ ಬಿಟ್ಟು ಹೋದರ ಮಾಡಲಿ ಜಾತ್ರಿ ನಾ ಹೆಂಗ. ಏನ ಅರಬಟ ಹುಡುಗಿ ಹಳ್ಳಿ ಊರಗ, ಸಿಕ್ಕ ಬಿದ್ದಿ ಪಕ್ಕ ಹುಡುಗನ ಕೈಯಾಗ. ಬಾಳ ದಿವಸ ಆಗಿ ಹೋತ ಭೇಟಿಯಾಗಿಲ್ಲ, ನಿನ್ನ ಬಿಟ್ಟು ಯಾರಿಗೂ ನನ್ನ ಮನಸ್ಸನ್ನು ಕೊಟ್ಟಿಲ್ಲ. ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ, ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಪ್ರೇಮ ಪ್ರೀತಿ ಪ್ರೇಮ ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ. ಏನಾರ ಬಟ ಹುಡುಗಿ ಹಳ್ಳಿ ಊರಗ ಸಿಕ್ಕ ಬಿತ್ತಿ ಪಕ್ಕ ಹುಡುಗನ ಕೈಯಾಗ.
ಗಿಣಿ ಎಲ್ಲಿ ಹಾಸ್ ಬರ್ತ, ಇಲ್ಲಿ ಹಾಸ್. ಇಲ್ಲಿಗೆ ಹಾಕಿದ್ದೆ, ಇಲಿ ಬೀಳಿಲ್ಲ, ಗಿಲಿ ಸಿಕ್ತು, ಗಿಣಿನ ತಗೊಂಬಂದೆ.
ಅಲ್ಲ, ಇಲ್ಲಿಗೆ ಹಾಕೋದಾಗ ಗಿನಿಗೆ ಹಾಕಿಲ್ಲ, ಅದಕ್ಕೆ ಕೇಳಿದೆ.
ಅದ ಇಲಿನ ಹಿಡ್ಕೊಂಬಂದ್ರ ಅಂತ ಮಾಡಿದ್ದೆ, ಬೀಳಿಲ್ಲ. ಅದಕ್ಕೆ ಎರಡು ದಿನ ಮಿಡ್ಚಿ ಇಟ್ರು ಸಿಕ್ಕಲ್ಲ, ಹಂಗಾಗಿ ಗಿಳಿ ಇಟ್ಕೊಂಬಂದೆ.
ಹಾ,
ಹಾ ಮಗಳ, ನನ್ನ ಗಿಣಿರಾಮ್ ಭಾಳ ಶಣೆ ಅದಾನ. ಅಂದಂಗ ನಿನ್ನ ಹೆಸರೇನು ಮಗಳ?
ನನ್ನ ಹೆಸರು ಚೆನ್ನವ್ವ.
ನಿಮ್ಮ ಮನೆ ದೇವ್ರು ಯಾವುದು ಮಾತೆ?
ನಮ್ಮ ಮನೆ ದೇವ್ರು ಈ ದೇವ್ರ ಹನುಮಪ್ಪ.
ಓಹೋ, ಈ ದೇವ್ರ ಹನುಮಪ್ಪನ?
ಹನುಮಪ್ಪನ ಬಿಡಂಗಿಲ್ಲ ನಾವ್ ಎಲ್ಲೋದ್ರು.
ಹಾ ಮಗಳ, ನೋಡು ಮಾತೆ ಮಲ್ಲವ್ವ ಖ್ಯಾತಿ ಚೆನ್ನವ್ವ, ನೀ ಇಟ್ಟುಕೊಂಡರ ಆಸೆನ ಬ್ಯಾರೆ, ನಿಮ್ಮ ಅಪ್ಪ ಇಟ್ಟುಕೊಂಡರ ಆಸೆನ ಬ್ಯಾರೆ. ನೀ ಪ್ರೀತಿಸೋ ಮನ್ಮಥ ಪ್ರಿಯಕರನ ಮದುವೆ ಆಗಬೇಕೆಂಬುದು ನಿನ್ನ ಆಸೆ, ಆದರೆ ನಿನ್ನ ಸ್ವಾದರ ಮಾವಗ ದಾರ ಎರೆದ ಕನ್ಯಾದಾನ ಮಾಡಿಕೊಡ್ಬೇಕೆಂಬುದು ನಿಮ್ಮ ಅಪ್ಪನ ಆಸೆ.
ಹೌದು,
ಕರೇನವ ಕಿತ್ತೂರು ಚೆನ್ನವ್ವ?
ಕರೆ ಕರ್ನ ಹೇಳ್ದೆಪ್ಪ ಸಂಗೊಳ್ಳಿ ರಾಯಣ್ಣ, ಕರೆಕ್ಟ್ ಹೇಳಿದೆ ನೋಡು.
ಹಾ
ಮುಂದೇನಾತ ಕುರ್ಮಮ್ಮ?
ನೋಡ ಮಗಳ, ನೀ ಪ್ರೀತಿಸೋ ಮನ್ಮಥ ಪ್ರಿಯಕರನ ನೀನು ಮದುವೆ ಆದ್ರೆ ನೀನು ಮೂರೇ ಮೂರು ದಿನದಾಗ ಮುಂಡೆ ಆಗೋದು ಗ್ಯಾರಂಟಿ ಅಂತ ನನ್ನ ಗಿಣಿರಾಮ ಕಟಾಕಟ ನುಡಿಯಾಕತ್ಯಾನ.
ಅಯ್ಯೋ ಅಕಟಕಟ, ನಾನು ಗಂಡ ಸತ್ತ ಮುಂಡೆ ಆಗುವೇನೆ?
ಹೌದು, ಮದುವೆ ಆದ್ರೆ ಹಾಕಿದಿ.
ವಲ್ಯ, ಒಟ್ಟೆ ವಲ್ಯ. ನಾ ಸನ್ಯಾಸಿಯಾಗಿ ಮಠ ಸೇರಿಬಿಡ್ತೀನಿ.
ಏ ಅಂಥ ಕೆಲಸ ಮಾತ್ರ ಮಾಡಕ್ ಹೋಗ್ಬೇಡ, ಎಷ್ಟು ಜೀವ ನೊಂದ್ಕೊಂಡು ಬಿಡ್ತಾವ ಇಲ್ಲಿ.
ಹೌದಾ?
ಹೌದು,
ಚಿಂತೆ ಮಾಡಕ್ ಹೋಗ್ಬೇಡ್ರಿ, ನಿಮ್ಗೆ ಆಂಟಿಗಳು ಅದಾರ, ಯಾಕೆ ತಲೆ ಕೆಡಿಸ್ಕೋತೀರಿ?
ಅಯ್ಯ ಇಲ್ಲಿ ಇರ್ಬೋದು ಮತ್ತು ಆಂಟಿಗಳು.
ಹೌದಲ್ಲ ಕಳ್ಳ?
ಹೌದು, ಹೊಡಿಕೈ. ಹಾಂ, ಮತ್ತೆ ಮುಂದೆ.
ಆತ, ಹಂಗಾರ ನೀ ಏನು ಹೇಳಿದೆಲ್ಲ ಅದನ್ನ ಬಹುಶಃ ಉಲ್ಟಾ ಮಾಡಿಬಿಡ.
ಹಾಂ ಹೌದು. ಏ ನನಗೆ ಉಲ್ಟಾ ಮಾಡೋದು ಪಲ್ಟಾ ಮಾಡೋದು ವಿದ್ಯೆ ಅಂತ ನಾ ಕಲ್ತಿಲ್ಲ. ಆದ್ರೆ ನಿನ್ನ ಸ್ವಾದರ ಮಾವನ ಮದುವೆ ಆದ್ರೆ ನಿನ್ನ ಭಾಳ ಬಂಗಾರ ಹಾಕದೆ ಅಂತ ನನ್ನ ಗಿಣಿರಾಮ ಕಟಾ ಕಟ ನುಡಿ ಹಾಕತ್ಯಾನ.
ಆತು ಬಿಡ್ರಿ, ನನ್ನ ಹಣೆ ಬರ್ದಾಗ ನಮ್ಮ ಅವನ ಮದುವೆ ಮಾಡ್ಕೋಬೇಕನ್ನೋದಿದ್ರೆ ಹಂಗ ಆಗ್ಲಿ. ನೀವು ಹೇಳ್ದಂಗ ನಮ್ಮ ಅವನ ಮದುವೆ ಆಕಿನಿ. ಬರ್ಲ್ರಿ? ಆ.
ಹಾ, ಹೋಗಿ ಬರ್ರಿ, ಬಾಯ್. ಆ ಬಾ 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 ಅಂತೂ ಈ ಕುರುಮಮ್ಮನ ವೇಷ ಹಾಕ್ಯಂಬೋದಕ್ಕೂ ನನ್ನ ಜನ್ಮ ಸಾರ್ಥಕ ಆತ್ರಿ. ಇನ್ನೇನು ತಡ ಮಾಡೋದು ಬೇಡ, ಸಟ್ಟನ ಚೆನ್ನಿ ಕೂತಿ ತಾಳಿ ಕಟ್ಕೊಂಡ್ ಬಂದು ಬಿಡ್ತಾನೆ. ಸರಿ ಬರ್ತಾನೆ ರೀ, ಬಾಯ್ ಬಾಯ್.